ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನು ಕಾಪಾಡಲಿ ಅಂತ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೂ ಮುಖ್ಯ ವಿಚಾರಕ್ಕೆ ಬಂದಾಗ ಪ್ರತಿಯೊಂದು ಎಪಿಸೋಡಲ್ಲೂ ಕೂಡ, ಪ್ರತಿಯೊಂದು ದಿನ ಭವಿಷ್ಯದಲ್ಲೂ ಕೂಡ ಒಂದೊಂದು ಸರಳ ಮಾಹಿತಿಯನ್ನು ಕೊಡ್ತಾ ಬಂದಿದ್ದೇನೆ. ನೀವೇನಾದರೂ ಮನೆ ನಿರ್ಮಾಣ ಮಾಡ್ತಾ ಇದ್ದೀನಿ ಅಂದಾಗ ನಿಮ್ಮ ಜಾತಕದಲ್ಲಿ ಏಕಾದಶ ಭಾವದಲ್ಲಿ ಶನಿ ಇದ್ದಾನೆ ಅಂದರೆ ಈ ಕಾರ್ಯವನ್ನು ಮಾಡ್ದಲೇ ಕಡಾಖಂಡಿತ ಮನೆಯನ್ನು ನಿರ್ಮಾಣವನ್ನು ಮಾಡಬೇಡಿ. ಏಕಾದಶ ಭಾವ ಅಂದರೆ ಹನ್ನೊಂದರ ಸ್ಥಾನದಲ್ಲಿ, ಲಗ್ನದಿಂದ ಹನ್ನೊಂದರ ಸ್ಥಾನದಲ್ಲಿ ಶನಿ ಇದ್ದಾನೆ ಎಂದಾಗ ನಿಮ್ಮ ಜಾತಕಕ್ಕೆ ನೀವು ಮನೆ ನಿರ್ಮಾಣ ಮಾಡ್ತಿದ್ದೀವಿ ಅಂದಾಗ ಜಾತಕ ತೋರಿಸ್ಕೊಳ್ಳಿ. ಈ ಕಾರ್ಯವನ್ನು ಮಾಡ್ದಲೇ ನೀವು ಮನೆಯನ್ನು ನಿರ್ಮಾಣ ಮಾಡಬೇಡಿ. ಇದು ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ. ಏನು ಮಾಡಬೇಕಾಗುತ್ತೆ ಕೊನೆಯ ಭಾಗದಲ್ಲಿ ಏನು ಕೆಲ ನಾವು ಮಾಡಬೇಕಾದಂಥ ಪ್ರಿಕಾಷನ್ಸ್ ಅಂದರೆ ಏನು ಒಂದು ವಿಚಾರಗಳನ್ನು ತಿಳ್ಕೋಬೇಕಾಗುತ್ತೆ. ಅದನ್ನು ತಿಳಿದಾದ ನಂತರ ಮುಂದೆ ನಿಮಗೆ ಶುಭವನ್ನು ಇರ್ತಕ್ಕಂಥಿರುತ್ತೆ. ಕೊನೆಯ ಭಾಗದಲ್ಲಿ ತಿಳಿಸ್ಕೊಡ್ತೇನೆ. ಮೊದಲು ಇದನ್ನು ಪಂಚಾಂಗ ಶ್ರವಣವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಬುಧವಾರ ನವಮಿ ತಿಥಿ, ನವಮಿ ತಿಥಿ ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷದವರೆಗೂ ಇರುತ್ತೆ. ತದನಂತರ ದಶಮಿ ತಿಥಿ ಪ್ರಾರಂಭ. ಕೃಷ್ಣ ಪಕ್ಷ ವ್ಯಾಹಗತ ಯೋಗ ಇರ್ತಕ್ಕಂಥದ್ದು, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥ ಸಮಯ. ಚಂದ್ರ ಅನುರಾಧ ನಕ್ಷತ್ರದಲ್ಲೇ ಹತ್ತು ಗಂಟೆ ಐವತ್ತೊಂದು ನಿಮಿಷದವರೆಗೂ ಇದ್ದು ತದನಂತರ ಜ್ಯೇಷ್ಠ ನಕ್ಷತ್ರಕ್ಕೆ ಬರ್ತಾನೆ. ಅಂದರೆ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥದ್ದು ಚಂದ್ರ, ಜ್ಯೇಷ್ಠ ನಕ್ಷತ್ರ ಚೇಂಜ್ ಆಗ್ತದೆ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಇರ್ತಕ್ಕಂಥ ಸಮಯ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಎರಡು ಗಂಟೆ ಎರಡು ನಿಮಿಷದವರೆಗೂ. ಯಮಗಂಡ ಕಾಲ ಬೆಳಗ್ಗೆ ಎಂಟು ಗಂಟೆ ಹನ್ನೆರಡು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತು ನಿಮಿಷದವರೆಗೂ. ಗುಳಿಗ ಕಾಲ ಬೆಳಗ್ಗೆ ಹನ್ನೊಂದು ಗಂಟೆ ಏಳು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ ನಾಲ್ಕು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ನೋಡಿ, ಅದು ಕೂಡ ಹನ್ನೆರಡು ಗಂಟೆ ಹದಿಮೂರು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೇಳು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯು ದೋಷನು ಸಂಜೆ ನಾಲ್ಕು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಐದು ಗಂಟೆ ಇಪ್ಪತ್ತ್ಮೂರು ನಿಮಿಷ ಉತ್ತಮ ಸಮಯವಲ್ಲ. ಸ್ನೇಹಿತರೆ, ಚಂದ್ರ ಎರಡು ನಕ್ಷತ್ರದಲ್ಲಿ ಒಂದು ಶನಿಯ ನಕ್ಷತ್ರ, ಇನ್ನೊಂದು ಬುಧನ ನಕ್ಷತ್ರದಲ್ಲಿ ಹಾದು ಹೋಗ್ತಕ್ಕಂಥ ಸಂದರ್ಭವಿದೆ. ನೋಡೋಣ ಯಾರಿಗೆ ಯಾವ ಫಲಗಳಿರುತ್ತೆ. ಮೊದಲು ಮೇಷರಾಶಿಯವರಿಗೆ ಮೊದಲ ದಿನದ ಭಾಗದಲ್ಲಿ ಸ್ವಲ್ಪ ಅಡೆತಡೆಗಳು, ಮತ್ತೊಂದು ನಷ್ಟಗಳು, ಕಷ್ಟ ನಷ್ಟಗಳು ಕೂಡ ಇರ್ತಕ್ಕಂಥದ್ದು ಇರ್ತದೆ. ಅಂದರೆ ಹಣಕಾಸು, ಆರೋಗ್ಯ ಯಾವುದಾದ್ರೂ ಒಂದು ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅದೇ ಥರ ಮುಂದುವರೆದು ತದನಂತರದಲ್ಲಿ ಮೇಷರಾಶಿಯವರಿಗೆ ಒಂದಷ್ಟು ಲಾಭವನ್ನು ನೋಡ್ತಕ್ಕಂಥದ್ದು ಜಾಸ್ತಿ ಇದೆ. ವ್ಯಾವಹಾರಿಕವಾಗಿ ಹಾಗೆ ಆ ಒಂದು ಕಾರ್ಯಗಳಲ್ಲಿ ಆಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ಇದ್ದಕ್ಕಿದ್ದಾಗೆ ಸಡನ್ ಸಡನ್ ಗ್ರೋತ್ ಸಿಗ್ತಕ್ಕಂಥದ್ದು ಜಾಸ್ತಿ ಇದೆ. ಸ್ನೇಹಿತರಿಂದ ಲಾಭವಾಗ್ಬೋದು, ಕಮಿಷನ್ ಆಧಾರಿತವಾಗಿ ಲಾಭವನ್ನು ತರ್ಬೋದು. ಎಲ್ಲ ವಿಚಾರದಲ್ಲೂ ತದನಂತರದಲ್ಲಿ ಬರ್ತಕ್ಕಂಥ ಸಮಯ ಶುಭವನ್ನು ತರ್ತದೆ, ಲಾಭವನ್ನು ತರ್ತಕ್ಕಂಥದ್ದು ಕೂಡ ಇದೆ. ವ್ಯಾವಹಾರಿಕವಾಗಿ ಲಾಭವನ್ನು ತರುತ್ತೆ. ಸಾಧ್ಯವಾದಷ್ಟು ಈ ದಿನ ಕೂಡ ಸಹಿತವಾಗಿ ಬಹಳ ಮುಂಜಾಗ್ರತೆ ಫಲವಾಗಿ ಶಿವನಿಗೆ ಕೇವಲ ಎಕ್ಕದ ಹೂವನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡಿಬನ್ನಿ. ಅಥವಾ ಎಕ್ಕದ ಒಂದು ದಿನದ ಆರಂಭಕ್ಕಿಂತ ಮೊದಲು, ಅಥವಾ ಸಾಧ್ಯವಾದರೆ ಆಂಜನೇಯನ ದೇವಸ್ಥಾನವನ್ನಾದರೂ ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ಒಂದು ಸ್ವಲ್ಪ ಶುಭ ಫಲಗಳು ಜಾಸ್ತಿ ಆಗ್ತಕ್ಕಂಥದ್ದು ಇರ್ತದೆ. ಅದೇ ರೀತಿಯಾಗಿ ವೃಷಭ ರಾಶಿಯವರ ಫಲಾಫಲ, ವೃಷಭ ರಾಶಿಯವರಿಗೂ ಕೂಡ ಈ ದಿನ ಅದ್ಭುತವಾಗಿರ್ತಕ್ಕಂಥ ಫಲ, ಯಥಾಸ್ಥಿತಿಯಾಗಿ ಲಾಭದ ವಾತಾವರಣ ಇರ್ತದೆ. ತದನಂತರದಲ್ಲಿ ಬರ್ತಕ್ಕಂಥ ಅವಕಾಶಗಳು ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ವ್ಯಾವಹಾರಿಕವಾಗಿರ್ತಕ್ಕಂಥದ್ದು ಆಗಿರ್ಬೋದು, ಹಣಕಾಸಿನ ವಿಚಾರ, ವ್ಯಾಪಾರ, ಯಾವುದೇ ಒಂದು ವಹಿವಾಟುಗಳು ಕೂಡ ಶುಭವನ್ನು ತರ್ತದೆ. ಒಂದು ಸಾಧ್ಯವಾದಷ್ಟು ಈ ದಿನ ವೃಷಭ ರಾಶಿಯವರಿಗೆ ಹೆಸರು, ಕೀರ್ತಿ, ಪ್ರತಿಷ್ಠೆ ತನ್ನದೇ ಆಗಿರ್ತಕ್ಕಂಥ ಒಂದು ಛಾಪನ್ನು ಮೂಡಿಸ್ತಕ್ಕಂಥ ದಿನ. ಆದರೆ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತದೆ. ಬಿಟ್ಟರೆ ಇದನ್ನು ವೃಷಭ ರಾಶಿಯವರಿಗೆ ವಿದ್ಯಾರ್ಥಿ ವರ್ಗದವರಾಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಾಗಿರ್ಬೋದು, ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗಳಿಸ್ತಕ್ಕಂಥ ದಿನ ಖಂಡಿತ ಒಂದು ಶುಭದ ದಿನದಲ್ಲಿ ಒಂದಾಗ್ತದೆ. ಓಂ ನಮೋ ಭಗವತೇ ವಾಸುದೇವಾಯ ಮಂತ್ರವನ್ನು ಹೆಚ್ಚು ಪಠಿಸಿ ಶುಭವಾಗ್ತದೆ ಇನ್ನಷ್ಟು ಕೂಡ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಯಥಾಸ್ಥಿತವಾಗಿ ಸ್ವಲ್ಪ ಮಟ್ಟಿಗೆ ನಿಮ್ಮ ಒಂದು ಏನು ಕಾರ್ಯದಲ್ಲಿ ಅಭಿವೃದ್ಧಿ ಇರತಕ್ಕಂಥ ಸನ್ನಿವೇಶಗಳು ಕೂಡ ಬರ್ತದೆ. ಹಣಕಾಸು ವಹಿವಾಟುಗಳು ಕೂಡ ಚೆನ್ನಾಗಿರುತ್ತೆ. ತದನಂತರ ಬರ್ತಕ್ಕಂಥ ಮಧ್ಯಭಾಗದಿಂದ ಸ್ವಲ್ಪ ಬದಲಾವಣೆಯನ್ನು ಅಪೇಕ್ಷೆ ಮಾಡ್ತಾರೆ. ಕೆಲಸದ ನಿಮಿತ್ತ ಕೆಲವೊಂದು ಕಾರ್ಯಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಕೆಲವೊಂದು ಸಜೆಷನ್ನ ಜನಗಳಿಗೆ, ಮನೆಯವರಿಗೆ ಕೊಡ್ತಕ್ಕಂಥ ಸಾಧ್ಯತೆಯೂ ಕೂಡ ಬರುತ್ತೆ. ಭಾಗ್ಯಸ್ಥಾನದಲ್ಲಿರ್ತಕ್ಕಂಥ ಬುಧ ಸ್ವಲ್ಪ ಸೋಂಬೇರಿತನವನ್ನು ಕಾಡುತ್ತೆ. ಕೆಲವೊಂದು ಸ್ಥಳಗಳನ್ನು ಭೇಟಿ ಮಾಡ್ತಕ್ಕಂಥ ಅನಿವಾರ್ಯತೆ ಕೆಲಸದ ನಿಮಿತ್ತ ಬಂದುಬಿಡ್ತಕ್ಕಂಥದ್ದು ಕೂಡ ಇರ್ತದೆ.
ಮಿಥುನ ರಾಶಿ ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ, ವ್ಯವಹಾರಸ್ಥರಿಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದು. ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥ ದಿನ ಕೂಡ ಈ ಒಂದು ಮಿಥುನ ರಾಶಿಯವರಿಗೆ ಲಭ್ಯತೆ ಇದೆ. ಹಾಗೆ ಸಣ್ಣ ಪುಟ್ಟ ಒಂದು ಟ್ರಾವೆಲಿಂಗ್ ಇರ್ತಕ್ಕಂಥ ದಿನ, ಖಂಡಿತವಾಗಿ ಇದೊಂದು ಶುಭದ ಕಾಲ ಕೂಡ ಹೌದು. ಕಟಕ ರಾಶಿ ನೋಡಿ, ಕಟಕ ರಾಶಿಯವರಿಗೆ ಸ್ವಲ್ಪ ನೋಡಿ ಈ ದಿನ ಅಷ್ಟು ಶುಭತ್ವವಿಲ್ಲ, ವ್ಯಾವಹಾರಿಕವಾಗಿ ನಷ್ಟ ಆಗ್ತಕ್ಕಂಥಿರುತ್ತೆ. ವಾದ ವಿವಾದಗಳಲ್ಲಿ ಅಪಜಯವನ್ನು ಸಾಧಿಸ್ತಕ್ಕಂಥಿರುತ್ತೆ. ಸ್ನೇಹಿತರು ಮೋಸ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗುತ್ತೆ. ಬಂಧು ಬಾಂಧವರಟ್ಟು ಕಲಹಗಳು ಜಾಸ್ತಿ ಇದೆ. ಕಟಕ ರಾಶಿಯವ್ರಿಗೆ ಉತ್ತಮ ದಿನವಲ್ಲ. ಸಾಧ್ಯವಾದರೆ ತುಳಸಿ ಹಾರವನ್ನು ಲಕ್ಷ್ಮೀ ವೆಂಕಟೇಶ್ವರ ಸಾನ್ನಿಧ್ಯದಲ್ಲಿ ಕೊಡಿ, ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ. ಅಥವಾ ಹೆಸರು ಕಾಳು, ನೀವೇನಾದರೂ ಪ್ರಥಮ ಏನಾದರೂ ಹೋಗಲೇಬೇಕು ಅಂತಕ್ಕಂಥ ಕಾರ್ಯಗಳು ಅನಿವಾರ್ಯತೆ ಇದ್ದಾಗ ಕೇವಲ ಹೆಸರು ಕಾಳನ್ನು ಎಡಗೈಯಲ್ಲಿ ನೀವಾಳಿಸಿ ಪಕ್ಷಿಗಳಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ತದನಂತರ ಮುಂದೆ ಹೋಗಿ ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಾಯೇ ಅಮೃತಕಲಶಸ್ತಾಯ ಸರ್ವ ನಮ ಸರ್ವಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಮಹಾವಿಷ್ಣವೇ ನಮಃ ಈ ಮಂತ್ರವನ್ನಾದರೂ ಚಾಂಟ್ ಮಾಡಿ ಇಪ್ಪತ್ತೊಂದು ಬಾರಿ. ಆರೋಗ್ಯದಲ್ಲಿ ಅಥವಾ ಅನ್ನೆಸೆಸರಿ ಬರ್ತಕ್ಕಂಥ ಸಮಸ್ಯೆಗಳು ಕಡಾಖಂಡಿತವಾಗಿ ಕಡಿಮೆ ಆಗ್ತಕ್ಕಂಥಿರ್ತದೆ. ಅಥವಾ ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ ಈ ಮಂತ್ರವನ್ನು ಹೇಳ್ತಕ್ಕಂಥ ಕೆಲಸವನ್ನು ಮಾಡಿ. ಅನ್ಯತಃ ವಾದ ವಿವಾದಗಳಿಗೆ ಅದು ಬೇಡ, ಅಷ್ಟು ಉತ್ತಮ ದಿನವಲ್ಲ. ಸಿಂಹರಾಶಿ, ಸಿಂಹರಾಶಿಯವರಿಗೆ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳು ಬೆಳಗ್ಗೆ ಕಾಡ್ತಕ್ಕಂಥದ್ದಿರ್ತದೆ. ತದನಂತರದಲ್ಲಿ ಬರ್ತಕ್ಕಂಥದ್ದು ಲಾಭದ ವಿಚಾರ, ದಾಂಪತ್ಯ, ಹಾಗೆ ವ್ಯಾವಹಾರಿಕವಾಗಿ ಶುಭತ್ವ, ಹಾಗೆ ವಿದ್ಯಾಭ್ಯಾಸದಲ್ಲಿ ಶುಭತ್ವ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ನೋಡೋದಾದರೆ ಸಿಂಹರಾಶಿಯವರಿಗೆ ಒಂದು ಉತ್ತಮ ದಿನದಲ್ಲಿ ಒಂದು ಪಾರ್ಟ್ನರ್ಶಿಪ್ಪಲ್ಲಿ ಜಯವನ್ನು ಸಾಧಿಸ್ತೀರಿ. ಹಣಕಾಸು ವಹಿವಾಟುಗಳು ಚೆನ್ನಾಗಿರುತ್ತೆ. ದಾಂಪತ್ಯ, ಮದುವೆ ವಿಚಾರದಲ್ಲೂ ಕೂಡ ಶುಭತ್ವ ಇರತಕ್ಕಂಥ ದಿನ ಈ ಸಿಂಹರಾಶಿಯವರಿಗಿದೆ. ಒಳ್ಳೆಯದಾಗಲಿ. ಕನ್ಯಾರಾಶಿಯವರ ಫಲ ಫಲ ಕನ್ಯಾರಾಶಿಯವರಿಗೂ ಸಹಿತವಾಗಿ ಒಂದು ಕೆಲಸದ ವಿಚಾರದಲ್ಲಿ ಮೇಲುಗೈ ಸಾಧಿಸ್ತಕ್ಕಂಥದ್ದಿರ್ತದೆ. ಹಾಗೂ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಮತ್ತೊಂದು ಆ ವಿಚಾರದಲ್ಲೂ ಕೂಡ ಏನಾದರೂ ಬರಿತಾ ಇದ್ದೀರಿ ಎಕ್ಸಾಮ್ಸ್ ಅಂದಾಗ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ. ವ್ಯಾವಹಾರಿಕವಾಗಿ ಕೂಡ ಶುಭತ್ವ ಇದೆ. ಕೆಲಸದಲ್ಲಿ ಜಾಣ್ಮೆಯಿಂದ ಕೆಲಸವನ್ನು ತೋಗಿಸ್ತೀರಾ, ಅದರಲ್ಲೂ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಸಿಗ್ತಕ್ಕಂಥ ದಿನಮಾನ ಆಗ್ತಕ್ಕಂಥದ್ದು ಈ ಕನ್ಯಾ ರಾಶಿಯವರಿಗೆ ಲಭ್ಯತೆ ಇದೆ. ಖಂಡಿತ ಕನ್ಯಾ ರಾಶಿಯವರಿಗೆ ಶುಭತ್ವ ಇರತಕ್ಕಂಥ ದಿನ, ವ್ಯಾವಹಾರಿಕವಾಗಿ ಶುಭತ್ವ ಇರ್ತಕ್ಕಂಥದ್ದು ಚೆನ್ನಾಗಿದೆ. ಕಲಹಗಳು, ಸಣ್ಣ ಪುಟ್ಟ ಕಲಹಗಳು ಕಾಣಿಸ್ಕೊಳ್ತಕ್ಕಂಥದ್ದು, ಈ ಅದನ್ನು ಕಲಹಗಳನ್ನು ಜಾಣ್ಮೆಯಿಂದ ನೀವು ಮುನ್ನೋ ಮುನ್ನಡೆಸ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಕನ್ಯಾ ರಾಶಿಯವ್ರಿಗೆ ಇರ್ತಕ್ಕಂಥದ್ದು, ಬುದ್ಧಿವಂತಿಕೆಯಿಂದ ಮಾಡ್ತಕ್ಕಂಥದ್ದು ಕೂಡ ಇದೆ. ಶುಭವಾಗಲಿ. ನೋಡಿ, ತುಲಾರಾಶಿಯವರ ವಿಚಾರಕ್ಕೆ ಬಂದಾಗ ತುಲಾರಾಶಿಯವರಿಗೆ ಸ್ವಲ್ಪ ಸೋಂಬೇರಿತನ, ಹಣಕಾಸಿನ ವಹಿವಾಟುಗಳು ಹಿನ್ನಡೆ ಸಿಗುತ್ತೆ, ನಷ್ಟ, ಹಾಗೆ ಶುಭ ಶುಭ ಇರ್ತಕ್ಕಂಥದ್ದು, ಶುಭ ಅಶುಭಗಳು ಎರಡೂ ನಡೀತದೆ. ಆ ಒಂದು ಸಾಧಾರಣ ದಿನದಲ್ಲಿ ಒಂದು ಕೂಡ ಈ ತುಲಾರಾಶಿಯವರು ಬಟ್ ಜಾಣ್ಮೆಯಿಂದ ಕೆಲಸ ಮಾಡಿ. ತುಲಾರಾಶಿಯವರು ಯಾವಾಗ ಜಾಣ್ಮೆಯಿಂದ ಕೆಲಸ ಮಾಡ್ತೀರೋ ಆಗ ಸ್ವಲ್ಪ ಮಟ್ಟಿಗೆ ನಿಮಗೆ ಖರ್ಚುಗಳು ಆಗಿರ್ಬೋದು, ಹಣಕಾಸಿನ ವಿಚಾರಗಳಲ್ಲಾಗಿರ್ಬೋದು, ಏಕ್ದಮ್ ಏನೋ ಸಿಕ್ತು ಯಾರೋ ಏನೋ ಕೇಳಿದ್ರು ಅಂತ ಕೊಟ್ಬಿಡ್ಬೇಡಿ ಈ ದಿನ ತುಲಾರಾಶಿಯವರು ಸ್ವಲ್ಪ ಹಿನ್ನಡೆ ಅನುಭವಿಸ್ತಕ್ಕಂಥದ್ದು. ಇದು ಹಣಕಾಸಿನ ಸಮಸ್ಯೆ ಬಂದ್ಬಿಡ್ತದೆ, ದಯಾದಾಕ್ಷಿಣ್ಯಕ್ಕೆ ಕೊಟ್ಟು ಬಿಡ್ತೀರಾ, ಆಗ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಬರ್ತಕ್ಕಂಥ ಸಾಧ್ಯತೆ ತೋರಿಸುತ್ತೆ. ಸ್ವಲ್ಪ ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮುಖ್ಯ. ಇನ್ನೆಲ್ಲ ವಿಚಾರಗಳನ್ನು ನೋಡಿದಾಗ ಒಂದು ಸಾಧಾರಣ ಫಲ ಇರ್ತಕ್ಕಂಥದ್ದು ಇರುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಒಳ್ಳೆಯ ಬುದ್ಧಿ ಮನೆಯ ವಿಚಾರದಲ್ಲಿ, ಹಾಗೆ ಆಸ್ತಿಯ ವಿಚಾರದಲ್ಲಿ, ಸೈಟು ಮತ್ತೊಂದು ಕಾರ್ ಖರೀದಿ ವಿಚಾರಗಳಲ್ಲಿ ಲಾಭವನ್ನು ತರ್ತಕ್ಕಂಥದ್ದು ಈ ವೃಶ್ಚಿಕ ರಾಶಿಯವರಿಗಿದೆ. ಜಾಣ್ಮೆಯಿಂದ ಕೆಲಸವನ್ನು ಮಾಡ್ತೀರಾ, ಮನೆತನ, ಕುಟುಂಬ, ಆಸ್ತಿಯ ಬಗ್ಗೆ ಕಾಳಜಿಯನ್ನು ವಹಿಸ್ತೀರಾ. ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭ ಕಾಲದಲ್ಲಿ ಒಂದು ಕೂಡ, ಹಾಗೂ ವ್ಯವಹಾರಸ್ಥರಿಗೆ ಹಣಕಾಸಿನ ವ್ಯವಸ್ಥೆಯಲ್ಲೂ ಕೂಡ ಶುಭತ್ವ ಇರುತ್ತೆ. ವೃಶ್ಚಿಕ ರಾಶಿಯವರಿಗೆ ಬಂಧು ಬಾಂಧವರಿಂದ ಇದಕ್ಕಿದ್ದಾಗೆ ಧನಾಗಮದ ಒಂದು ಸಾಂಕೇತಿಕ ನಿಮಗೆ ಲಭ್ಯವಾಗ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗಿದೆ. ಶುಭವಾಗಲಿ ಕೂಡ. ಧನುರಾಶಿ. ಧನುರಾಶಿಯ ವಿಚಾರಕ್ಕೆ ಬಂದಾಗಲೂ ಕೂಡ ತಾವು ವ್ಯಾಪಾರದಲ್ಲಿ ಜಾಣ್ಮೆಯಿಂದ ಕೆಲವೊಂದು ವಿಚಾರಗಳನ್ನು ಗೆಲ್ತೀರಾ. ಮಾತುಕತೆಗಳಿಂದ ಹೆಸರು, ಕೀರ್ತಿ, ಪ್ರತಿಷ್ಠೆ, ಕೇವಲ ತಮ್ಮ ಮಾತಿನಿಂದ ಜನರನ್ನು ಮಂತ್ರಮುಗ್ಧರನ್ನಾಗಿ ಮಾಡ್ತಕ್ಕಂಥ ಶಕ್ತಿ ಧನುರಾಶಿಯವರಿಗೆ ದಿನ ಬರ್ತದೆ. ಕಮ್ಯುನಿಕೇಷನ್ಸ್, ಹಾಗೆ ಟ್ರಾವೆಲಿಂಗ್, ಹಾಗೆ ಯಾವುದೋ ಒಂದು ವಿಚಾರದಲ್ಲಿ ಶುಭತ್ವ, ಜಸ್ಟ್ ಸಣ್ಣ ಪ್ರಯತ್ನ ನಿಮ್ಮ ಅತಿ ಯಶಸ್ಸಿಗೆ ಕಾರಣವಾಗ್ತಕ್ಕಂಥ ದಿನ. ಈ ದಿನವನ್ನು ಸದುಪಯೋಗ ಮಾಡಿಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. makara rashi. ಮಕರ ರಾಶಿಯವ್ರಿಗೆ ನೋಡಿ ಈ ದಿನ ಹಣಕಾಸಿನ ವ್ಯವಸ್ಥೆಯಲ್ಲಿ ಒಂದು ರೀತಿ ಶುಭತ್ವ ಇರ್ತಕ್ಕಂಥ ದಿನ. ವ್ಯವಹಾರ ಕೂಡ ಚೆನ್ನಾಗಿರ್ತದೆ. ಕೇವಲ ಮಾತಿನ ಒಂದು ವಿಶೇಷತೆಯಿಂದ ಒಂದು ಒಳ್ಳೆಯ ಸಂಪಾದನೆಯನ್ನು ಮಾಡ್ತೀರಿ. ಕೆಲಸದ ನಿಮಿತ್ತ ಒಂದು ಸಣ್ಣ ಪ್ರಯಾಣಗಳು ಬರ್ತದೆ, ಅದರಲ್ಲೂ ಕೂಡ ಲಾಭವನ್ನು ಪಡಿತಕ್ಕಂಥ ಸಾಧ್ಯತೆ ಇದೆ. ವ್ಯಾವಹಾರಿಕವಾಗೂ ಕೂಡ ಮಕರ ರಾಶಿಯವರಿಗೆ ಒಂದು ಶುಭದ ಕಾಲ, ಒಳ್ಳೆಯದಾಗಲಿ ಕೂಡ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕುಂಭರಾಶಿಯವರಿಗೆ ಒಂದು ಮತ್ತು ಐದರ ಅಧಿಪತಿ ಅಂದರೆ ಎಂಟರ ಅಧಿಪತಿ ಆಗಿರ್ತಕ್ಕಂಥದ್ದು ಲಗ್ನದಲ್ಲೇ ಕೂತಿದ್ದಾನೆ. ಜಾಣ್ಮೆಯುಕ್ತವಾಗಿರ್ತಕ್ಕಂಥ ಕೆಲಸದಲ್ಲಿ ಹೆಸರು, ಕೀರ್ತಿ, ಪ್ರತಿಷ್ಠೆ, ಲಾಭವನ್ನು ಪಡಿತದೆ. ಸ್ನೇಹಿತರು ಯಾರೇ ಬಂದರೂ ಕೂಡ ಅವರನ್ನು ಒಂದು ಪರಾಮರ್ಶಿಸಿ ನೋಡಿ ಅವರ ಗುಡ್ ಆ್ಯಂಡ್ ಬ್ಯಾಡನ್ನು ತಿಳ್ಕೊಳ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಈ ಒಂದು ಸೆನ್ಸ್ ಪವರ್ ಜಾಸ್ತಿ ಆಗ್ತದೆ. ಸಿಕ್ಸ್ತ್ ಸೆನ್ಸ್ ಅಂತ ಕರಿತೀವಿ. ಆ ಪವರ್ ಜಾಸ್ತಿ ಇರ್ತಕ್ಕಂಥ ದಿನ ಈ ಕುಂಭರಾಶಿಯವರಿಗೆ ಲಭ್ಯತೆ ಇದೆ. Will power ಜಾಸ್ತಿ ಇರುತ್ತೆ, ಜಾಣ್ಮೆಯಿಂದ ಕೆಲಸ ಮಾಡ್ತೀರಾ. ವಿದ್ಯಾರ್ಥಿಗಳು ಕೂಡ ಒಂದು ಟ್ರೆಮೆಂಡಸ್ ಆಗಿರ್ತಕ್ಕಂಥ ನಾಲೆಡ್ಜ್ ಇರ್ತಕ್ಕಂಥದ್ದು ಇರುತ್ತೆ. ವ್ಯವಹಾರಸ್ಥರಿಗೆ ಜಾಣ್ಮೆಯಿಂದ ಸರಿದೂಗಿಸ್ಕೊಳ್ತೀರಾ, ಶುಭವಿದೆ. ಹಾಗೆ meena rashi ಯವರ ಫಲಾಫಲ ಸ್ವಲ್ಪ ನಷ್ಟದ ದಿನ.
ಚೂರು ವೆಹಿಕಲ್ ಆಗಿರ್ಬೋದು, ಭೂಮಿಗೆ ಬಂಡವಾಳವನ್ನು ಹಾಕ್ತಕ್ಕಂಥದ್ದಿರ್ಬೋದು, ಅದರಲ್ಲೆಲ್ಲ ಸ್ವಲ್ಪ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥ ದಿನ. ಆದರೆ ವ್ಯಾವಹಾರಿಕವಾಗಿ ನಷ್ಟ, ಸಂಗಾತಿಯ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆ, ಅಂದರೆ ಆರೋಗ್ಯದ ವಿಚಾರದಲ್ಲಿ ಆಗಿರ್ಬೋದು, ಖರ್ಚುಗಳಾಗಿರ್ಬೋದು, ಇವೆಲ್ಲ ಕಾಣಿಸ್ತಕ್ಕಂಥ ದಿನ. ಯಾರು ಮೀನರಾಶಿಯಲ್ಲಿದ್ದೀರೋ ನಷ್ಟದ ದಿನವಾದ್ದರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ, ನರದೌರ್ಬಲ್ಯ ಇರತಕ್ಕಂಥ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ಕೊಳ್ಳೋದ್ರಿಂದ ಸ್ವಲ್ಪ ಮಟ್ಟಿಗೆ ಹಸಿರು ವಸ್ತ್ರದಲ್ಲಿ ಒಂದೆರಡು ಬಕ್ಸೆವು ನೀವು ಹೆಸರುಕಾಳನ್ನು ಹಾಕಿ ದುರ್ಗಾದೇವಿ ಅಥವಾ ಲಕ್ಷ್ಮೀ ವೆಂಕಟೇಶ್ವರ ಸಾನ್ನಿಧ್ಯವನ್ನು ಭೇಟಿ ಮಾಡಿ ಅಲ್ಲಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡೋದ್ರಿಂದ ಸ್ವಲ್ಪ ನಷ್ಟಗಳು ದೂರ ಆಗ್ತಕ್ಕಂಥದ್ದು ಇರ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಮುಖ್ಯ ವಿಚಾರಕ್ಕೆ ಬರೋದಾದರೆ ನಿಮಗೆ ನಾನು ಆಗಾಗಲೇ ತಿಳಿಸ್ದಾಗೆ ಮನೆ ನಿರ್ಮಾಣ ಮಾಡ್ತಾ ಇದ್ದೀನಿ. ಮನೆ ನಿರ್ಮಾಣ ಮಾಡಬೇಕಾದ್ರೆ ಜಾತಕವನ್ನು ಏನಾದರೂ ಪರಿಶೀಲನೆ ಮಾಡಿಸ್ತಕ್ಕಂಥ ಪದ್ಧತಿ ನಿಮ್ಮಲ್ಲಿದ್ದು, ಏಕಾದಶ ಭಾವದಲ್ಲಿ ಅಂದರೆ ಲಗ್ನದಿಂದ ಹನ್ನೊಂದರ ಸ್ಥಾನದಲ್ಲಿ ಶನಿ ಇದ್ದರೆ ನೀವು ಮೊದಲನೇದಾಗಿ ಮೇಯ್ನ್ ಡೋರ್ ಇಡಬೇಕಾದ್ರೆ ಆ ಮೇಯ್ನ್ ಡೋರ್ ಅಂದರೆ ಮುಖ್ಯ ದ್ವಾರ ಅಂತ ಕರಿತೀವಿ. ಆ ಮುಖ್ಯ ದ್ವಾರ ಸ್ಥಾಪನೆಯನ್ನು ಮಾಡಬೇಕಾದ್ರೆ ಅದರ ಕೆಳಗಡೆ ಒಂದು ಚಂದನದ ಕಡ್ಡಿಯನ್ನು, ಸ್ಟಿಕ್ಕನ್ನು ಇಡ್ತಕ್ಕಂಥ ಕೆಲಸವನ್ನು ಮಾಡಿ. ಅಂದರೆ ಗಂಧದ ಚಕ್ಕೆ, ಗಂಧದ ತುಂಡು ಇಟ್ಟು ತದನಂತರ ನಿಮ್ಮ ಮುಖ್ಯ ಕಾರ್ಯಗಳನ್ನು ಮಾಡ್ಕೊಳ್ಳಿ. ಮೇಯ್ನ್ ಡೋರನ್ನು ಇಡ್ತಕ್ಕಂಥ ಕೆಲಸವನ್ನು ಮಾಡಿ. ಇದರಿಂದ ಸಮಸ್ಯೆಯ ಪ್ರಮಾಣ, ಆಯುಷು, ಆರೋಗ್ಯ, ಲಾಭ ಈ ಮೂರು ಕೂಡ ಸಿಗ್ತಕ್ಕಂಥದ್ದಿರುತ್ತೆ. ಶುಭವಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.